ಬಿಗ್ ಬಾಸ್ನಲ್ಲಿ ಪ್ರತಾಪ್ ಇದೇ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾರು ಮಾಡಿದಂಥ ಕೆಲಸವನ್ನು ಮಾಡಿದ್ದಾನೆ. ಹಾಗಾದರೆ ಈತ ಮಾಡಿದ್ದು ಏನು ಸಂಪೂರ್ಣವಾದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ನಲ್ಲಿ ಪ್ರತಾಪ್ ಮುದ್ದೆಯನ್ನು ಕಟ್ಟಿದ್ದಾನೆ. ಹೌದು, ಇದೇ ಮೊಟ್ಟ ಮೊದಲ ಬಾರಿಗೆ ಬಿಗ್ ಬಾಸ್ನಲ್ಲಿ ಮುದ್ದೆ ಮಾಡಿರುವಂಥ ಸ್ಪರ್ಧೆ ಅಂತಲೂ ಕೂಡ ಖ್ಯಾತಿ ಈಗ ಪ್ರತಾಪ್ಗೆ ಸೇರಿದೆ. ಇಷ್ಟಕ್ಕೆ ಸುಮ್ಮನೆ ಸರಿ ಆಗ್ತಿಲ್ಲ. ಆದರೆ ಸಂಗೀತ ಸಿರಿಯವರೆಲ್ಲ ಜಗಳ ಕೂಡ ಆಡ್ತಾರೆ. ಇಲ್ಲಿ ರೈಸ್ ಸಾಕಾಯಿತು ಅಂತ ಹೇಳ್ಬಿಟ್ಟು ರೈಸ್ ಮಾಡೋಕ್ಕೆ ಅಂತ ಹೋದರೆ ಈ ಥರ ಮುದ್ದೆ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಕೂತಿದ್ದಾನೆ ಅಂತಲೂ ಕೂಡ ಹೇಳ್ತಾರೆ. ನಾವ್ಯಾರು ಮುದ್ದೆ ತಿನ್ನಲ್ಲ, ನಮಗೆ ತಿಂದ ಅಭ್ಯಾಸನೂ ಸಹ ಇಲ್ಲ, ಈ ಥರ ನೋಡಿದ್ರೆ ಮುದ್ದೆ ಮಾಡ್ಕೊಂಡು ಸುಮ್ಮನೆ ನಮಗೆ ಹಿಂಸೆ ಕೊಡ್ತಿದ್ದಾರೆ ಅಂತ ಹೇಳಿ ಕೂಗಾಡ್ತಾರೆ. ಆದರೆ ಕಾರ್ತಿಕ್, ಈತ ತುಕಾಲಿ ಸಂತೋಷ್, ವರ್ತೂರ್ ಮತ್ತು ಪ್ರತಾಪ್ ಎಲ್ಲ ಸೇರಿಕೊಂಡು ಮುದ್ದೆಯನ್ನು ಮಾಡ್ತಾರೆ. ಸುಮಾರು 8 ಮುದ್ದೆಗಳನ್ನು ಮಾಡ್ತಾರೆ. ಯಾರ್ಯಾರು ತಿನ್ನಲ್ಲ ಅವರನ್ನು ಬಿಟ್ಟಾಕಿ ಇವರೇ ಒಂದೊಂದು ಎರಡೆರಡು ಮುದ್ದೆ ಒಬ್ಬೊಬ್ಬರು ತಿಂತಾರೆ. ನಂತರ ಸಂಗೀತ ನನಗೆ ಮುದ್ದೆ ಕೊಡಲಿಲ್ಲ ಅಂತ ಹೇಳಿ ಮತ್ತು ಆಕೆನೂ ಸಹ ಜಗಳಾಡಿದ ಘಟನೆ ಮತ್ತೊಂದು ಘಟನೆ ನಡೆದಿದೆ. ಇದು ಮುಂದಿನ ಎಪಿಸೋಡ್ನಲ್ಲಿ ಕೂಡ ನೋಡೋಣ. ಆದರೆ ಇದೇ ಮೊಟ್ಟ ಮೊದಲ ಬಾರಿಗೆ ಬಿಗ್ ಬಾಸ್ ಮನೆಯೊಳಗೆ ಮುದ್ದೆ ಮಾಡಿದಂಥ ಖ್ಯಾತಿ ನಮ್ಮ ಪ್ರತಾಪ್ ಅವರಿಗೆ ಸೇರ್ತದೆ ಅಂತ ಹೇಳ್ಬೋದು. ಹೌದು, ಪ್ರತಾಪ್ ಮಾಡಿ ಮುದ್ದೆ ಮಾಡಿ ಈತನಿಗೆ ಮೈಕಲ್ ಕೇಳ್ತಾನೆ, ಇದು ಯಾವ ಥರ ತಿನ್ನೋದು ಅಂತ ಹೇಳಿ. ಇದು ಮುದ್ದೆನ ಹಿಂಗೆ ಮುರ್ಕೊಂಡು ಸಾಂಬಾರಲ್ಲಿ ಡಿಪ್ ಮಾಡಿ ತಿನ್ನಬೇಕು ಅಂದಾಗ, ಓ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಮೈಕಲ್ ಕೂಡ ಹೇಳ್ತಾನೆ.